ಏಕಲಿಂಗ ನಿಷ್ಠೆ ಕಲಿಸಿಕೊಟ್ಟ ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ತಮ್ಮೆಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು. ನವರಾತ್ರಿ ಹಬ್ಬದ ಆರನೇ ದಿವಸಕ್ಕೆ ಕಾಲಿಟ್ಟು ಅಕ್ಕ ಮಹಾದೇವಿಯವರ ಪೂಜೆದೊಂದಿಗೆ ಕುಡಿ ತೆಗೆದು ಎಣ್ಣೆ ಹಾಕುವುದರೊಂದಿಗೆ ನಮ್ಮ ನವರಾತ್ರಿ ಹಬ್ಬ ವಿಶೇಷ ನಡೀತಾ ಇದೆ. ಇಲ್ಲಿ ಅಕ್ಕನವರು ಬಸವಣ್ಣನವರ ಅವ್ರದ್ದು ಒಂದು ಇದಕ್ಕೆ ಎಷ್ಟು ನಂಬಿದ್ರು ಅಂದ್ರೆ, ಬಸವಣ್ಣನವರೇ ದೇವರು ಅಂತಂದ್ರೆ ಚೆನ್ನಮಲ್ಲಿಕಾರ್ಜುನರು ಸಹಿತಕ್ಕೆ ಅವ್ರು ಏನಂದಾರ, ಚೆನ್ನಮಲ್ಲಿಕಾರ್ಜುನ ನನಗೂ ಮತ್ತು ನಿಮಗೂ ಕೂಡ ಒಬ್ಬನೇ ದೇವ ಯಾರಪ್ಪ ಅಂದ್ರೆ ಹಾದಿ ತೋರಿಸುವಂಥ ದೇವ್ರು ಯಾರಂದ್ರೆ ಬಸವಣ್ಣವ್ರಿಗೆ ಅಂದಾರ. ಇಲ್ಲಿ ಒಂದು ವಚನದವ್ರದ್ದು, ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯುಲೋಕದಲ್ಲಿ ಇರುವವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಗಿರಿ ಮೊದಲಾದವಕ್ಕೆಲ್ಲ ಬಸವಣ್ಣನೇ ದೇವರು. ಚೆನ್ನಮಲ್ಲಿಕಾರ್ಜುನಯ್ಯ ನಿಮಗೂ ಎನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ನೋಡಿ ಎಷ್ಟು ದೃಢ ಸಂಕಲ್ಪ ಅದ. ಹಂಗೆ ದೃಢ ಸಂಕಲ್ಪದಿಂದ ನಾವು ಕೂಡ ಪೂಜೆ ಮಾಡಿ ಮಾಡಿಕೊಂಡು ಏಕಲಿಂಗ ನಿಷ್ಠೆ ಪೂಜೆ ಮಾಡಿಕೊಂಡು ಶರಣರ ಹಾದಿಯಲ್ಲಿ ನಡೆದರೆ ಖಂಡಿತ ನಮಗೆ ಒಳ್ಳೆಯದಾಗ್ತದಂತ ನನ್ನ ಅನುಭವದ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.